ತಿಮ್ಮನಿ ಮೊಬೈಲ್ ಮಾತಿದ್ ನೀನು ಡಬಲ್ ತಿಂಗಿನ ಮೊಬೈಲ್ ಐತಿ. ಆ, ಬಾ, ಬಾ, ಬಾ. ಲೇ, ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ದೆಲ್ಬಕ್ಕೆ?
ಏ ಹೇತ ಜನ್ಮ ಅಲ್ಲೋ ಅದ ಲಜ್ಜಿಗೇಡಿ.
ಆ ಮತ್ತೇನು ನನ್ನ ಬಾಯಾಗ ಹಿಂಗಾತ್ ಹಿಂಗ ಬರುಕದ ಅದ ಕತ್ಬೋದು.
ಹೇಸಿ ಜನ್ಮ.
ಅವನ್ ತಗೊಂಡ್ ಏನ್ ಮಾತಿ ಬೇಕಾರ್ರಿ ಅವ ನಮ್ಮ ಮನ್ಯಾಗ ದಿತ್ತಕದನವ.
ಹ.
ನನ್ನ ಪ್ರೀತಿ ಮಾದಿ ಮದುವೆ ಆಗ ನಿನ್ನ ತುಕದಾಗ ತುರುಕ್ತಾನ ನಿನ್ನ.
ಎಲ್ಲಿ ತುರುಕ್ತಿ?
ತುಕದಾಗ.
ಸುಖದಾಗ ಚಲೋ ತುರುಕ್ತಿಯಪ್ಪ ಸುಖದಾಗ.
ಅವ ಏನ್ ತೋರ್ತಾನತ್ತ?
ಆ.
ಏನ್ ತೋರತಾನ?
ಆ ತುಪ್ಪದಾಗ ಸುರುಕ್ತಾನಂತ.
ಆ ಏನೋ ತೋರತಾನ ಅನ್ನಕತ್ತಿದ್ದಲ್ಲ ಅವ.
ಆ ಪಿಕ್ಚರ್ ತೋರ್ಸ, ನೀ ಏನ್ ಬದ್ನಿಕಾಯಿ ತೋರಿಸ್ತ ಅಲ್ಲಿ?
ಬದ್ನೆಕಾಯಿ ತೋರ್ಸಂಗಿಲ್ವನ? ಅವ ಏನ್ ತೋರ್ತಾನ ಪಿತ್ತರ? ಕಣ್ಣ ಹೊಕ್ಕ ನೀನು ನೋದಿದ ಅಂದ್ರ ಭಯಂಕರ ಐತ ಅವ್ನ ಪಿತ್ತರ. ನನ್ನ ತೋತಿ ಬಾ ಬಾರಿ ಐತ್ ಪಿತ್ತರ.
ಯಾವ್ದ?
ತೊದಿ ಏರಿ ಕದದ ಮಿದ್ದಿ ನಾಗರ.
ಅದು ಯಾಕ ತೊಡಿಗೆ ಏರಿ ಕಡ್ಯಾಕ್ ಹೋಗಿ, ತೊಡಿಗೆ ಯಾಕೆ ಕಡ್ಯಾಕ್ ಹೋಗಿತ್ತದು?
ಅದ ಯಾಕೆ ಅಲ್ಲೇ ಕದದತ್ತ ನೋದಾಕ ಹೋಗುದ ಅದನ್ನ.
ಆ.
ಮತ್ತ ನೀ ನನ್ನ ಪ್ರೀತಿ ಮಾದಕ್ ಒಲ್ಲೆ ಅಂದ್ರ ಅದ ಅವ ಹಿಡ್ಕೊಂಬಂದು ನಿನ್ನ ತೊದಿಗೆ ಬೆತ್ತ.
ನಾನು ಅದಾವ ಹೊಳಿಸಿ ನಿನ್ ತಲೆಗೆ ಬಿಡ್ತೀನಿ.
ನನ್ನ ಗನ್ಸರ್ ಕದಿಯಂಗಿಲ್ಲ ಅವು ಬಿರ್ಸತ್ತ ಬಾಯನ್ ಹಲ್ಲು ಮುರ್ಕೊಂಡ್ ಅವು ಮೆತ್ತನ್ ಜಾಗ ನುದ ಕದಿತಾವ. ಅವನ ಜೊತೆ ಮತ್ತೆ ನನ್ನ ಮದುವೆ ಆಗು ಹೇಳೋದು ತೇಳು.
ನೀ ಏನ್ ಮಾಡವ?
ಎಲ್ಲರೂ ಎಂಬತ್ತಾರ ಅದನ್ನ ಮಾತನು.
ಐತೆ ನಿನಗ?
ಏನ?
ಆ ಇದು ಸಾಕೋದು ಬುದ್ಧಿ.
ಓ ಇದು ರೊಕ್ಕ ರೂಪಾಯಿ ಹಣ ಆಸ್ತಿ.
ರೊಕ್ಕ ರೂಪಾಯಿ ಸಾಕೋದು ಆಲೋಚನೆ ಎಲ್ಲ ಬೇಕಲ್ಲ ಸಂಸಾರ.
ರೊಕ್ಕ ರೊಕ್ಕ ರೂಪಾಯಿ ಹಣ ಆಸ್ತಿ ಎದಕ್ ಬೇಕಪ್ಪ ಕೂತ್ ತಿನ್ನಕ?
ಎಲ್ಲ ಕುಂತು ಚೆನ್ನಾಗ್ ತಿನ್ನಕ.
ಲೇ ದನದಂತ ದನ ಹರಿಗಡಿ ಮೇವ್ತದ ನಿನಗೇನು ಅಳಗಾಲ?
ಹಾ.
ಭಗವಂತ ನಮ್ಮನ್ನು ಎರಡು ರೊಟ್ಟಿ ಕೊಟ್ಟನ ನಾಲ್ಕು ರೊಟ್ಟಿ ಕಟ್ಕೊಂಡು ಕಸಕ್ಕೆ ಹೋಗಿ ಬಾಳೆ ಮಾಡ್ಬೇಕು. ಅದು ಇದು ಬಿಟ್ಟು ಹಣ ರೊಕ್ಕ ರೂಪಾಯಿ. ಏ ನಿಮ್ಮವ್ರು ಬಡ್ರ ಮಕ್ಕಳ ಲಗ್ನ ಆಗ್ರಿ ಕಾಲ ಕಾಲಕ್ಕೆ ಮಳೆ ಬೆಳೆಯಕ್ಕವು. ಗೌಂಡ್ಯರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ಆರಾಮ ಜ್ವಾಕಿಲಿ ಇಡ್ತಾರ ಅವ್ರು. ಅದು ಇದು ಬಿಟ್ಟು ರೊಕ್ಕ ರೂಪಾಯಿ ಆತ ನಂದರ ಏನು ಕಡಿಮೆ ಐತಿ?
ಎಲ್ಲ ಜಾಸ್ತಿನೇ ಐತಿ ಬಿಡು ನಿಂದು.
ಎರಡು ಟಮ್ ಟಮ್ ಯಾವ್ದು ತೋಜರ್ ಯಾವ್ದು ಹೆಲಿಕಾಪ್ಟರ್ ಅದ ನೋಡು.
ಏನ?
ಹೆಲಿಕಾಪ್ಟರ್.
ಹೇಲೋ ಕ್ಯಾಪ್ಟರ?
ಹ್ಞೂ.
ಬರೀ ಹೆತ್ಕೋತ ಹೋದ್ನೆ ಎಲ್ಲ ಕಡೆ.
ಏ ಲಸ್ಮೂನ್ಕಿಂತ ಮಿಕ್ಕಿದ್ ನುಣ್ಣಿ ಇದು ಮ್ಯಾಲಿನ ಪ್ಯಾನ್ ಇದು ಬಡ್ಡ್ಯಾಗ ಹೆಲಿಕಾಪ್ಟರ್ ನುಣ್ಣಿ. ಮತ್ತೊಂದು ದೊಡ್ಡ ಬ್ಯಾಂಕ್ ಐತಿ ನಂದು.
ದೊಡ್ಡ ಬ್ಯಾಂಕ ಎಲ್ಲ ಐತಿ?
ಹ್ಞೂ. ಅದ ಮೊಬೈಲ್ ತ್ಯಾರ್ದಾಗ ಇಟ್ಕೋತಾರಲ್ಲ ಪವರ್ ಬ್ಯಾಂಕ್ ಅದು ಐತಿ.
ಏ ನಿನ್ನ ಒಂದ್ ಪವರ್ ಬ್ಯಾಂಕ್ ಅದ.
ಅದ ಐತಿ. ಎಲ್ಲಾರು 10,000 ಒಳ್ಳೆ ಆದ್ರೆ 20,000 mAh battery ಇರ್ತಾವಿಲ್ಲ, ನಂದು 50,000 mAh battery.
ಹಾ. ಇದೆಂತದು?
ಪಿನ್ ತುರ್ಕೋದ ಬೇಡ, ಮಗಲ ಇಟ್ರು 100 ಕಡ್ಡಿ ಚಾರ್ಜ ಏರಿರ್ತದ. ಕಾಯಂ ಏ ಕಾಯಂ ನನ್ ಮನೆಗೆ ಹತ್ತಂಗಿಲ್ಲ ನೋಡೋದು.
ಭಾರಿ ಐತಿ ಬಿಡು ನಿಂದು.
ಎಲ್ಲರ ಕಂಡ್ರಿಲ್ಲ ಯಾರ ಚಾರ್ಜ್ ಇಟ್ಕೊಂಡ ಬಿಟ್ಟಿರ್ತಾರ ಅದು.
ಒಟ್ಟು ಯಾರ್ದಾದ್ರ ಅವ್ರಗ.
ಹ್ಞೂ ಒಮ್ಮೊಮ್ಮೆ ಕೈ ಆಡ್ಸ್ಕೊಂಡ್ರು ನಾನು ತೆಗಿರಂಗೆ ಇಲ್ಲ ಅದು. ಯಾರು ಉದಿರ್ತಾರ ತಂದು ಕೊಟ್ರೆ ನಂದು ಅನ್ನೋದು ಇರ್ಲಿಲ್ಲ ಅಂದ್ರೆ ನಿಮ್ದು ಅನ್ನೋದು.
ಚಲೋ ಯಪ್ಪ ನಿನ್ ಪದ್ಧತಿ.
ಈಗ ಹೆಂಗೆ ಮಾಡ್ತೀನಿ ನನ್ನ ಮದುವೆ ಆದ ಅಂದ್ರೆ ಯಾವುದೂ ತ್ರಾಸ ಕೊಡಂಗಿಲ್ಲ ನಿನಗೆ.
ಈಗ ನೋಡ. ಹಾ.
ಹಾಂ ಅಗದಿ ಎಲ್ಲ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ ಅಂದ್ರೆ ಅಗದಿ ಬ್ಯಾಗ್ ಓದ್ ಒಳಗಿಟ್ಟು ಕಸ ಮುಸ್ರಿ ಮಾಡಿ ಮಮ್ಮಾಚಾರ ಮಾಡಿ ಸೊಂಡ್ಯಾಗ ತುರ್ರಿಕಿ ಊಟ ಮಾಡಿಸಿ ಮಮ್ಮಾಚಾರ ಮಾಡಿ ಎಲ್ಲ ಮಾಡಿಸಿ ಮತ್ತು ಎಲ್ಲ ನಿನಗೆ ಕಿವ್ಯಾಗ ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಎರ್ದು ನಿನ್ನ ತೊಟ್ಟಲ್ದಾಗ ಹಾಕಿ ಜೋಗಳ ಹಾಡಿ ನಿನಗೇನಾರ ಬ್ಯಾಸರ ಆದ್ರೆ ಎರಡು ಗಪ್ಪ ಗಪ್ಪ ಹಿಚ್ಚಕಿ ಅಲ್ಲ ಕೈಕಾಲ ಕೈಕಾಲ ಯವ್ವ ಕೈಕಾಲ ಏ ಉಸಿರ ಬಿಡ್ತೀನಿ ತಡಿ, ಕೈಕಾಲ ಹಿಚಕಿ ತೊಟ್ಲ ತೂಗಿ ಚೊಗಳ ಆಡ್ತೀನಿ.
ಏಯ್! ಹ್ಮ್ ಹ್ಮ್ ಚಲೋ ಆಡ್ತೀಯಪ್ಪ ನಿನ್ ಜೋಡು.
ಚೊಗಳ ಆಡ್ಲ.
ಹಾ.
ರಾಣಿ ಹಂಗ ಸಾಕತಣ್ಣ ಜಾನಿ ನಾ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಈಗಲಾದರೂ ಒಪ್ಪಿಕೋ ಅತಿ ತುಂದರ ಮನ್ಮಥನ ಪ್ರೀತಿಯನ್ನು.
ಈ ತುಂದರ ಮನ್ಮಥನ ಪ್ರೀತಿನ ಒಪ್ತೀನಿ.
ಒಪ್ಪಿದೆ ಗೊತ್ತಿತ್ತ ನನಗೆ.
ಏಯ್,
ನನ್ನಂತ ಸಬ್ಬಿನಂತ ಹುಡುಗನ ಯಾರು ಒಲ್ಲೆ ಅಂತಾರನ? ನೀ ಏನೋ ನನ್ನ ಮದುವೆ ಆಗಾಕ ಒಪ್ಕೊಂಡಿ, ನಾವು ನಿನ್ನ ವಧು ಪರೀಕ್ಷೆ ಮಾಡ್ಬೇಕೀಗ.
ಓದು ಪರೀಕ್ಷೆ
ಹೌದಪ್ಪ, ನಮ್ಮಂತ ಅಮಾಯಕ ಹುಡುಗರನ್ನ ಅಳಗಲ್ ಹಚ್ಚಕ ಪೌಡ್ರ ಲಿಪ್ಟಿಕ ಫೇರ್ ಅಂಡ್ ಲವ್ಲಿ ಬಡ್ಕೊಂಡು ನಿಮ್ಮ ಹೆಣ ಎತ್ತಲಿ ನೋಡಾಕ ಹೋದಾಗ ಒಂಥರ ಇರ್ತೀರಿ. ಮದುವೆಯಾಗಿ ಏನು ಬಡ್ಕೊಂಡಿರ್ತೀರಿ, ಮಿರಿ ಮಿರಿ ಮಿಂಚ್ತೀರಿ. ಅಮಾಯಕ ಹುಡುಗರು ಏನೋ ಕಟ್ಕೊಂಡು ಅಂದ್ರೆ ಲಾಸ್ಟ್ನೇ ದಿವ್ಸ ಫಸ್ಟ್ ನೈಟ್ ದಿವ್ಸ ಲೈಟ್ ಹಾರಿಸಿ ನಿಮ್ಮ ಮುಖ ನೋಡಿ ಎಷ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸಾಗ್ಯಾವ ದೇವ್ರಿಗೆ ಗೊತ್ತು.
ಈಗ ಏನ್ ಮಾಡವ ನೀನು?
ಯಾಕಂದ್ರೆ ಬೆಳ್ತಾನ ಫೌಂಡೇಶನ್ ಕ್ರೀಮ್ ನಿಕ್ಕಿರ್ತಾವ, ಹರಿಯಾಗಿಟ್ಟು ಕಪ್ಪಾಗಿ ಒಂತೆ ಯಾಕೆ ಕಲಾಸ್ ಆಕಾವು. ಅದಕ್ಕೆ ನ್ಯಾಚುರಲ್ ಮೇಂಟೈನ್ ಮಾಡಿ. ಈಗ
ಎಟ್ಟರ ಅನುಭವ ಆಗೇತೋ ನಿನ್ನವ್ ನಿನಗ?
ಆಗೈತಿ ಅಯ್ಯೋ ಭಾಳ ಅನುಭವ ಆಗೈತಿ. ಆ ಕಾವಾಲಯ್ಯ ಅದು ಅವಾಗ ಅವಾಗ ಬಂದು ಹೋಗತ್ತ ಸಕಾಯ್ತು ನನಗೆ.
ಏಯ್,
ಮೊದಲು ನನಗೆ ನಾ ಈಗ ಯಾರಪ್ಪ ಸಂಬತ್ ಹುಡುಗನ ಅಂತ ಒಟ್ಟ ಆಗ್ಬೋದು. ಈಗ ಮೂರು ಪತ್ನಿ ಕೇಳ್ತೀನಿ, ನೀನು ಮೂರು ಪತ್ನಿ ಉತ್ತರ ಕೊತ್ತಿ ಹೌದು ನಂಗೆ ಮದುವೆ ಆಗಿ ದುಮ್ಸೇನ್ ಫಸ್ಟ್ ನೈಟ್.
ಯಾ ಪತ್ನಿ?
ಒಂದು ಪತ್ನಿ ಒಂದು ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಗೂತ
ಆ ಏನು ಹಿಂಗಂದ್ರ?
ಪತ್ನಿ ಇದು ಗೊತ್ತಿಲ್ಲ ನಿನಗ. ಅದಾವಿ ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಗೂತ ಅಂದ್ರೆ ಬೀಸುಕಲ್ಲು.
ಆ
ಎಂದರ ಬೀಸಿದ್ರೆ ಗೊತ್ತಿತ್ತು, ಮ್ಯಾಗಿನ ಗೂಟ್ ಒಂದ ಗೊತ್ತತ್ತಿ, ಬಡ್ಡನ ಬೀಸುಕಲ್ಲ ಗೊತ್ತಿಲ್ಲ ಆಕೆಗೆ. ಹಾ, ಪತ್ನಿ ಎದ್ದು ಒಂದು ಹಿಡ್ಕೊಂಡ್ರೆ ಯಾವ್ದು ದೋತ್ಯಾತ್ತಾವ ಏನು ಹೇಳು?
ಒಂದ್ ಹಿಡ್ಕೊಂಡ್ರೆ ಯಾರ ಜೊತೆ ಆಡ್ತಾವು? ಏನ
ಏನು ಆಗ ಹಾ ಯಾ ಇದು ತೂಕ ಮಾತಾರ್ಲ ತಕದಿ.
ತಕ್ಕಡಿ ತಕ್ಕಡಿ.
ಹಾ, ಈಗ ಬಂದ್ರೆ ತಕದಿ ತಕದಿ ಹೇಳಿದ ಮೇಲೆ ಹೇಳಾರ ಭಾಳ ಅದಾರ. ಈಗ ಮೂರನೇದು ಕರಿ ಚಾ ಬಂದದ್ ಪಟ್ನ ಮೂರನೇ ಪತ್ನಿ. ಅವೇ ಅನುಭವದಿಂದ ಉತ್ತರ ಕೊದು. ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ? ಯೋಗ ಮಾಡು.
ಯೋಗ ಮಾಡ್ಬೇಕಾದ್ರ
ಯಾವ ಜಳಕನ ಮಾಡಂಗಿಲ್ಲ, ಯೋಗ ಯಾವಾಗ? ಅದು ಅಲ್ಲ, ನಾನು ಹೇಳ.
ಹೇಳ.
ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ತದ್ದೆ ಹಾಕುವಾಗ ನಿಲ್ಲುತ್ತಾನೆ. ಪಾಪ ಅನುಭವ ಇದ್ರ ಹೇಳುತ್ತದ. ಅಲ್ಲ ಯಾವ ನಾಯಲ್ಲಿ ಅಂದ್ರ ನಿನಗೆ ಅನುಭವ ಇಲ್ಲ ಅಂತ. ಯವ್ವ ಮೌಲಾದಿ ಕಂಠ ಸಳಕತ್ ಸರಿತೆ ಇವ ಗಂಟ
ಎಲ್ಲಿ ಮುಂದದಿಲ್ಲ ಹಿಂದ್ ಸರಿತೈತಿ.
ಬ್ಯಾಡಳ. ಮತ್ತೇನು ಕರೆನರ ಹಿಂದಕ್ಕೆ ಸರದು ಅಂದ್ರೆ ಮುಂದೆ ಮಕ್ಕಳಾಗೋದಿಲ್ಲ ನನಗೆ. ಮತ್ತೆ
ಮಕ್ಕಳು ತಗೊಂಡು ಏನ್ ಮಾಡೋದು? ನಿನ್ ಮಕ್ಕಳ ಎದಕ್ ಬೇಕು ನಿನಗ?
ಬೇಕು, ನಾಳೆ ಹೆಣ ಸುಡಾಕರ ಬೇಕಲ್ಲ.
ಅಲ್ಲ, ನಿನ್ ಮದ್ವೆ ಆದ್ರ ಅದ್ರ ಮಕ್ಳಾಗದ
ಮಕ್ಕಳು ಮದುವೆ ಹಾಕಲ್ಲ ನಾ.
ಯಾರಿಗೆ?
ನಂದೇನು ಅದು ಇಲ್ವಾ ಇದು ಇಲ್ವಾ?
ಏನು?
ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಎರಡು ಅದಾವ.
ಹಾ ಹಾ.
ಬಲಾತ್ಕಾರ ಮಾಡ್ತೀರೇನ್ರಿ?
ಇಲ್ಲ, ರೇಪ್ ಅಷ್ಟೇ ಮಾಡಿ ಕೈ ಬಿಡ್ತೀನಿ. ಬಲಾತ್ಕಾರ ಭಾಳ ವಾಜ್ಯಾಗತ್ತಪ್ಪ, ಬ್ಯಾಸ್ರಗಿಡ ದಗದ. ಈಗ ಹೆಂಗೆ ಮದುವೆ ಹಾಕಿಲ್ಲ ನೀ ನನ್ನ?
ಈಗ ನೋಡು, ಒಂದ್ ಕೆಲಸ ಮಾಡ.
ನಾನು ನಿನ್ನ ಪ್ರಶ್ನೆ ಕೇಳ್ತೀನಿ.
ನಾನು ಮೂರ್ ಪ್ರಶ್ನೆ ಕೇಳ್ತೇನೆ.
ಹೌದಾ? ನನ್ನ ಜನರೇಟರ್ ನಾಲೆಜ್ಕ ಟೆಸ್ಟ
ಮೊದಲ ನೀ ಯಾರು?
ಬೇಕಾದ ತಿಳ ತಾತ್ತ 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 ಅಂತ ಹೇಳ್ಬಿಡ್ತಾನ. ಹೆಣ್ಣು ಅರ್ಧ ಹೊತ್ತಾಗ ನಗತಾಳ.
ಹೆಣ್ಣು ಹಾಡ್ತಾ ಹೊಕ್ಕಾಗ ಗಂಡ ನಗುತ್ತಾನೆ, ಏನದು?
ಆ ಎನ್ನ
ಏನ್ ಕೇಳೋದು?
ಎಲ್ಲಿ ಬಾಟ್ಲ ಖಾಲಿ ಮಾಡಿಟ್ರಿ? ನಿಮ್ಮ ಬಾಯಾಗ ಮೈಕ ತುರುಕ್ತೀನಿ ನಿನ್ನ. ಏ ಸೊಮ್ಮೆ ರಾಯಣ ಬಡಿತೆ ಚಲ್ಲಿತೋ ಚಲ್ಲಿತೋ ಪಾಯಸ ಅಲ. ಗೋಡಂಬಿ ದ್ರಾಕ್ಷಿ ಹಾಕಿರ್ತೀವಿ, ಅದಕ್ಕೆ ಪಾಯಸ ಸಿಕ್ಕಲ್ಲ ಚೆಲ್ಯಾಗ ಒಣಗಿ ನೋಡ್ ನಾವು. ಏ ನೀ ಅಂಕ ಅಂಥವೆಲ್ಲ ಕೇಳಬಾರ್ದವ.
ಹ್ಮ್.
ಅಲ್ಲ, ಪೂರ್ತಿ ಹೋಗೋ ಮಟ್ಟ ಸುಮ್ಮನೆ ಕುಂದ್ರಕ್ಕೆ ಆಕಿಗೇನು ಅಳಗಲ್ಲತ್ತನ?
ಯಾರಿಗ್ ಗೊತ್ತು?
ಕರ್ಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೊಟ್ಟನ ಆಕಿನ. ಏ ನಾ ನಿನ್ನ ಹಂಗ್ಯಾಕೆ ಮಾಡ್ತಾಳ ಆಕಿ? ಅನುಭವ ಇಲ್ದಂತೆ ಹೋಗ್ಯಾಳ, ಎತ್ತಾಗರ ಹಾಕಿ ನಾವು ಅದಕ್ಕೆ ಹಂಗೆ ಚಿಟಿ ಪಿಟಿ ಒದ್ದಾಡ್ಯಾಳ ಆಕಿ.
ಹ್ಮ್.
ಅನುಭವದ ರಗಡ್ ಮಂದಿ ಕೂತಾರ, ಕರ್ಕೊಂಬ ಉಗುಳ ಚಾಕ್ತಾರ ಹಾಕಿಸ್ಕೊಂಡು ಹೋಗತ್ತಾಳ ಆಕಿಗೆ.
ಏ
ಅದಾವಿ ಅರ್ಧ ಹೋಗುವಾಗ ಅಳತಾಳ, ಪೂರ್ತಿ ವಾದ್ಯ ನಗತಾಳ, ಬಳಿ ಇಲ್ಲ.
ಹಾ, ಕರೆಕ್ಟ್ ಹೇಳಿದೆ ನೋಡು.
ಅವ್ರು ಬೇರೆ ತಿಳ್ಕೊಂಡಾರ.
ಹೋಲಿ ಬಿಡು ಮಾರಾಯ, ನೀನು ಇವತ್ ರಾತ್ರಿ
ಹಾ
12 ಗಂಟೆಗೆ ಮಶಾಣಕ್ ಬಾ.
ಹಾ ಒಬ್ಬ
ಒಬ್ಬನೇ, ಯಾರು ಇರಬಾರ್ದು.
ನಾಳೆಗೆ ಯಾರ್ಯಾರು ಖಾಲಿ ಇದ್ದೀರಿ? ಒಂದ್ ಎರಡು ಗಾಲಿ ಟ್ಯಾಕ್ಟರ್ ಮಾಡ್ಕೊಂಡ್ ಬಂದ್ಬಿಡ್ತಾನ ನೋಡು.
ಬೇಡ, ನಡ್ಕೊಂತ ಬರ್ತಾರ ಅಣ್ಣ ತಮ್ಮಗಳು, ನಡಿತೈತಿ.
ಆಯ್ತು, ನೀ ಹೇಳ್ದಂಗ ರಾತ್ರಿ 12ಕ್ಕೆ ಬರ್ತಾನಂತ. ನೀ ಒಂದು ಮುಚ್ಕೊಂಡು ಒಂದು ತಕೊಂಡ್ ಕೂತ್ ಬಿಡು.
ಏ
ಮನಿ ಬಾಗ್ಲ ಎಡ್ಡು ತಕೊಂಡ್ ಕುಂದ್ರ ಬೇಡವ.
ಹಂಗ
ಬ್ಯಾಸಿಗೆ ಹಾವ ಚೋಳ ಇಲಿ ಹೆಗ್ನ ಸುಳು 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 ಬಂದು ಒಳಗೆ
ಅವ್ ಬಂದ್ರೆ ನೀ ಎದೆಲ್ಲ ತೆಗೆದು ಒಕ್ಕಟಕ
ಆತು. ಇಟ್ರ ಮ್ಯಾಲ ಒಂದು ತಾಸು ಜೆಸಿಪಿನ ಹೇಳುದಾತ್ ನಾ. ಎಲ್ಲ ಹಸನ್ ಮಾಡಿ ಎಲ್ಲ ಬಾಗ್ಲ ಎಲ್ಲ ಹಾವು ಹೋಗಿರ್ತಾವ, ಎಲ್ಲ ಚೋಳ ಹೆಗ್ನ. ಆಯ್ತಾಯ್ತು, ಬತ್ತನ್ ಬತ್ತನ್, ಮದ್ವೆ ತಯಾರಿ ಮಾಡ್ಕೊಂಡ ಬತ್ತನ್. ನಾವು ನಿನಗೆ ಇಷ್ಟವಾದ ಮಲ್ಲಿಗೆ ಮಾಲಿ ತೊಗೊಂಬರ್ಲೆ?
ತಗೊಂಬ.
ಏನ್ ತೊಗೊಂಬರ್ಲಿ?
ಇದು ಮಾಲಿ.
ಅದ ಮಲ್ಲಿಗೆ ಮಾಲ್ಯ?
ಹಾ, ಮಲ್ಲಿಗೆ ಮಾಲಿ.
ಹಾ, ಮಲ್ಲಿಗೆ ಮಾಲಿ ತೊಗೊಂಬರ್ತಾನ.
ಏ
ತಿಂಡಿತ್ತಂದ್ರ ಕಾಗೆನ್ನು, ನಿಮ್ಮವ್ ಗೂಗಿ, ಚುನ್ಮರಿಯನ್ನು, ನಿಮ್ಮವ್ ಹೆಣ್ಮರಿ.
ಕಾಗಿ, ಸುಣ್ಮರಿ, ನಮ್ಮ ಅಪ್ಪ ಪಕ್ಕ ಹೊಂತ್ ಮರ್ರಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳು, ಏನ ಚಂದ ನರತವ ಕೂದಲ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ.
ತಿಂಡಿತ್ತಂದ್ರ ಅರ್ಬಿ ಕಳೆದು ಬಾ.
ಮಗ ನೋಡ್ತೇನಿ, ನೀ ನೋಡ್ ಧೈರ್ಯ ಇತ್ತಂದ್ರ ಮತ್ ಕಳ್ದು ಬರ್ತನ. ಮತ್ತ ಜ್ವರ ಬಂದ್ರ ನನಗೆ ಸಂಬಂಧ ಇಲ್ಲ ನೋಡ್ ಮತ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇನ್ನು ಚಂದ ನರತವ ಕೂದಲ. ಲಾಬರ ತೋಲಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇನ್ನು ಚಂದ ನರತವ ಕೂದಲ. ಲಾಬರ ತೋಲಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗಲ, ಅವರ ಮನೆಯ ಬಾಗಲ. ನಳಗತಿ ಸರಮಗೆಲೆ ಮನಸ ಕೆದ್ದಾಳ ಈ ಕೋರಿ, ಹೆಜ್ಜಿ ಕಟಕನ ಹೆಜ್ಜಿ ಇಡದ ಎಲ್ಲ ಅನ್ನುವಂಗ ಸೋಸೋರಿ. ಬಗೆವಾರ ಮಾಡ್ತಾರೆ ಬರ್ಜರಿ, ಗುಣದಾಗ ಅಪ್ಪಾಸ ಬಂಗಾರರಿ. ಬಂಗಾರವರ ನನ್ನ ಸಿಂಗಾರ ಕೈ ಕಡಿಮೆ ಇಲ್ಲ ನನ್ನ ಬೆಳೆದಾರಿ. ನೋಡಿನ ನೋಡಿನ ಮುಂಗಡ ಅಗತಕ್ಕೆ ಬಂಗಾರ ಹೆಂಗ ಮಾಡಲಿ? ಇಲ್ಲದತ್ತ ನೋಡಿರ ಮುಂಗಡ ಅಗತಕ್ಕೆ ಬಂಗಾರ ಹೆಂಗ ಮಾಡಲಿ? ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಎದುರಲ್ಲ ಕೈ ಮಾಡಿ ಕರಿಯಾಕಿ. ಲಾಲಲ.